ನಮಸ್ಕಾರ. ಸಂಬಂಧಗಳಲ್ಲಿ ಕೆಲವೊಮ್ಮೆ ಹೀಗಾಗುತ್ತೆ ಅಲ್ವಾ? ನಮ್ಮ ಪಾರ್ಟ್ನರ್ ನಮಗೆ ಮೊದಲಿದ್ದಷ್ಟು ಟೈಮ್ ಕೊಡ್ತಿಲ್ಲ, ಏನೋ ಒಂಥರ ಕಡೆಗಣಿಸ್ತಿದ್ದಾರೆ ಅಂತ. ಇದು ತುಂಬಾ ಕಾಮನ್ ಫೀಲಿಂಗ್.
ಹೌದು ಹೌದು, ತುಂಬಾ ಜನರಿಗೆ ಈ ಅನುಭವ ಆಗಿರುತ್ತೆ.
ಹಾಗಾದ್ರೆ ಇದು ಯಾಕೆ ಹೀಗಾಗಬಹುದು? ಆಮೇಲೆ ಆ ಟೈಮಲ್ಲಿ ನಾವೇನ್ ಮಾಡಬೇಕು? ಸಂಬಂಧಗಳಲ್ಲಿ ಸಮಯ ಮತ್ತು ಪ್ರಾಮುಖ್ಯತೆ ಅಂತ ಒಂದು ಲೇಖನ ಇದೆ. ಅದರ ಕೆಲವು ಮುಖ್ಯ ಅಂಶಗಳನ್ನ ಇಟ್ಕೊಂಡು ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ. ಇಲ್ಲಿ ಮುಖ್ಯವಾಗಿರೋ ಪ್ರಶ್ನೆ ಅಂದ್ರೆ, ಇದು ನಿಜವಾಗ್ಲೂ ಅವರಿಗೆ ಸಮಯ ಇಲ್ವಾ, ಅಥವಾ ಅವರ ಜೀವನದಲ್ಲಿ ನಮ್ಮ ಪ್ರಯಾರಿಟಿ ಅಂದ್ರೆ ನಮ್ಮ ಪ್ರಾಮುಖ್ಯತೆ ಏನಾದ್ರೂ ಕಡಿಮೆ ಆಗಿದ್ಯಾ? ಆ ಲೇಖನ ಈ ವ್ಯತ್ಯಾಸವನ್ನ ಹೇಗ್ ನೋಡುತ್ತೆ ಅನ್ನೋದನ್ನ ಚರ್ಚಿಸೋಣ.
ಈಗ ನೋಡಿ, ರಿಲೇಶನ್ಶಿಪ್ ಶುರುವಾದಾಗ ಎಲ್ಲವೂ ಚೆನ್ನಾಗಿರುತ್ತೆ ಅಲ್ವಾ? ತುಂಬಾ ಟೈಮ್, ಅಟೆನ್ಷನ್ ಎಲ್ಲ ಸಿಗುತ್ತೆ.
ಹೌದು, ಆರಂಭದಲ್ಲಿ ಆ ಒಂದು ಹನಿಮೂನ್ ಪೀರಿಯಡ್ ತರ ಇರುತ್ತೆ.
ಕರೆಕ್ಟ್. ಆದ್ರೆ ದಿನ ಕಳೆದ ಹಾಗೆ ಏನೋ ಪಾರ್ಟ್ನರ್ ಸ್ವಲ್ಪ ದೂರ ಆಗ್ತಿದ್ದಾರೆ, ಮೊದ್ಲಷ್ಟು ಮಾತಾಡಿಸ್ತಿಲ್ಲ ಅನ್ಸ್ಬೋದು. ಆಗ ಶುರುವಾಗುತ್ತೆ ನೋವು, ನನ್ಗ್ಯಾಕೆ ಟೈಮ್ ಕೊಡ್ತಿಲ್ಲ ಅಂತ.
ಬೇರೆಯವ್ರಿಗೆ, ಫ್ರೆಂಡ್ಸ್ಗೆಲ್ಲ ಟೈಮ್ ಇದೆ, ಬೇರೆಯವ್ರಿಗೆಲ್ಲ ಸಮಯ ಇರುತ್ತೆ, ನಮಗ ಮಾತ್ರ ಇರೋದಿಲ್ಲ ಅನ್ನೋ ಒಂದು ಬೇಜಾರು.
ಅದೇ. ಆಗ ಸಹಜವಾಗಿ ನಾವೇ, ಗೊತ್ತಲ್ಲ, ಪ್ಲೀಸ್ ಸ್ವಲ್ಪ ಮಾತಾಡು, ಒಂದು ಕಾಲ್ ಮಾಡ್ಬೋದಲ್ಲ, ನನಗೂ ಸ್ವಲ್ಪ ಟೈಮ್ ಕೊಡು ಅಂತ
ಬೇಡ್ಕೊಳಕ್ ಶುರು ಮಾಡ್ತೀವಿ.
ಹೌದು ಹೌದು.
ಆದ್ರೆ ಆ ಮೂಲ ಲೇಖನದಲ್ಲಿ ಹೇಳೋದೇನಂದ್ರೆ, ಈ ತರ ಬೇಡ್ಕೊಳ್ಳೋದ್ರಿಂದ ಅಷ್ಟಾಗಿ ಏನು ಪ್ರಯೋಜನ ಆಗಲ್ಲ ಅಂತ.
ಓ ಹೌದಾ?
ಅದು ಸಮಸ್ಯೆಯನ್ನ ಬಗೆಹರಿಸೋ ಬದಲು ನಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೆ ಪೆಟ್ಟು ಕೊಡಬಹುದು, ಪರಿಸ್ಥಿತಿ ಇನ್ನೂ ಕಾಂಪ್ಲಿಕೇಟ್ ಆಗಬಹುದು ಅಂತ ಹೇಳುತ್ತೆ.
ಸರಿ ಸರಿ. ಆಗ ಸಾಮಾನ್ಯವಾಗಿ ಅವ್ರ ಕಡೆಯಿಂದ ಬರೋ ಉತ್ತರಗಳು ಕೆಲಸದ ಒತ್ತಡ, ತುಂಬಾ ಬ್ಯುಸಿ ಇದ್ದೀನಿ, ಇಂಥವೆಲ್ಲ.
ಕರೆಕ್ಟ್, ಅದೇ ಕಾಮನ್ ಎಕ್ಸ್ಕ್ಯೂಸ್ಗಳು.
ಆದರೆ ಲೇಖನ ಈ ಬಗ್ಗೆ ಬಹಳ ಸ್ಟ್ರೈಟ್ ಆಗಿ ಹೇಳುತ್ತೆ, ಈ ಜಗತ್ತಲ್ಲಿ ಯಾರೂ ತಮ್ಮ ಪ್ರೀತಿ ಪಾತ್ರರಿಗಿಂತ ಹೆಚ್ಚು ಬ್ಯುಸಿ ಇರಲ್ಲ ಅಂತ.
ಎಕ್ಸಾಕ್ಟ್ಲಿ. ಅಂದ್ರೆ ಯಾರಿಗಾದ್ರೂ ಸಮಯ ಕೊಡೋಕ್ ಆಗ್ತಿಲ್ಲ ಅಂದ್ರೆ ಅದು ಸಮಯದ ಕೊರತೆ ಅಲ್ಲ,
ಅವರ ಪ್ರಯಾರಿಟಿ ಲಿಸ್ಟಲ್ಲಿ ನಾವು ಕೆಳಗಿದ್ದೀವಿ ಅಂತನಾ?
ಹೌದು, ಲೇಖನ ಹೇಳೋದು ಅದನ್ನೇ. ಅವರ ಆದ್ಯತಾ ಪಟ್ಟಿಯಲ್ಲಿ ನಮ್ಮ ಸ್ಥಾನ ಕೆಳಗೆ ಹೋದ್ರೆ ನಮಗೆ ಸಿಗೋ ಟೈಮ್, ನಮಗೆ ಸಿಗೋ ರೆಸ್ಪೆಕ್ಟ್ ಎರಡೂ ಕಡಿಮೆ ಆಗುತ್ತೆ.
ಇದು ಕೇಳೋಕೆ ಸ್ವಲ್ಪ ಕಷ್ಟ ಅನಿಸ್ತ್ರೂ ಇದೇ ಸತ್ಯ ಅನ್ಸುತ್ತೆ ಕೆಲವೊಮ್ಮೆ.
ಹೌದು, ಅದಕ್ಕೆ ಲೇಖನ ಕ್ಲಿಯರ್ ಆಗಿ ಹೇಳುತ್ತೆ, ಸಮಯಕ್ಕೋಸ್ಕರ ಬೇಡಿಕೊಳ್ಳೋದನ್ನ, ದುಂಬಾಲು ಬೀಳೋದನ್ನ ನಿಲ್ಲಿಸಿ ಅಂತ. ಇದು ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಕಾಪಾಡಿಕೊಳ್ಳೋಕೆ ಮುಖ್ಯ.
ಸರಿ, ಆದ್ರೆ ಲೇಖನ ಇನ್ನೊಂದು ಸೈಡ್ ಕೂಡ ನೋಡುತ್ತೆ ಅಲ್ವಾ? ಅಂದ್ರೆ ಎಲ್ಲ ಸಲನೂ ಪಾರ್ಟ್ನರ್ ತಪ್ಪೇ ಇರಲ್ಲ.
ಖಂಡಿತ. ಬಹುಶಃ ನಮ್ಮ ನಿರೀಕ್ಷೆಗಳೇ ಹೆಚ್ಚಾಗಿರ್ಬಹುದೇ ಅನ್ನೋ ಪ್ರಶ್ನೆನೂ ಕೇಳ್ಕೋಬೇಕು ಅಂತ ಹೇಳುತ್ತೆ. ಸಂಗಾತಿ ನಿಜವಾಗ್ಲೂ ಕೆಲ್ಸ, ಓದು ಅಥವಾ ಬೇರೆ ಜವಾಬ್ದಾರಿಲಿ ಮುಳುಗಿರಬಹುದು.
ಹೌದು, ಅದು ಸಾಧ್ಯತೆ ಇದೆ. ನಮಗೆ ಜಾಸ್ತಿ ಫ್ರೀ ಟೈಮ್ ಇದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಒಮ್ಮೊಮ್ಮೆ ರಿಯಲಿಸ್ಟಿಕ್ ಆಗಿರಲ್ಲ.
ಅದಕ್ಕೆ ಲೇಖನದಲ್ಲಿ ಒಂದು ಪ್ರಾಕ್ಟಿಕಲ್ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಏನಂದ್ರೆ ನಾವೇ ಬ್ಯುಸಿ ಆಗದು.
ಓ, ಅಂದ್ರೆ ಹೇಗೆ?
ಅಂದ್ರೆ ನಮ್ಮದೇ ಹಾಬೀಸು, ನಮ್ಮದೇ ಕೆಲ್ಸಗಳು, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಹೀಗೆ ನಮ್ಮನ್ನ ನಾವು ಬೇರೆ ವಿಷಯಗಳಲ್ಲಿ ತೊಡಗಿಸ್ಕೊಳ್ಳೋದು. ಲೇಖನ ಹೇಳೋ ಪ್ರಕಾರ ನಾವು ಯಾವಾಗ್ಲೂ ಅವೈಲಬಲ್ ಇದ್ರೆ ನಮ್ಮ ಬೆಲೆ ಸ್ವಲ್ಪ ಕಡಿಮೆ ಆಗಬಹುದು.
ಹೌದು, ಅದು ನಿಜ. ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ಥರ.
ಕರೆಕ್ಟ್, ಅದೇ. ನಾವು ನಮ್ಮ ಲೈಫ್ನಲ್ಲಿ ಬ್ಯುಸಿಯಾದ್ರೆ ಪಾರ್ಟ್ನರ್ ಮೇಲಿನ ಡಿಪೆಂಡೆನ್ಸಿ ಕಡಿಮೆ ಆಗತ್ತೆ. ಆಗ ಸಂಬಂಧದ ಕೆಲವು ಸಮಸ್ಯೆಗಳು, ಆ ಒತ್ತಡಗಳು ತಾನಾಗೆ ಕಡಿಮೆ ಆಗಬಹುದು.
ಇದು ಒಳ್ಳೆ ಪಾಯಿಂಟ್. ಇದ್ರ ಜೊತೆಗೆ ಏನೋ ಸರಿ ಇಲ್ಲ ಅನ್ನೋದಕ್ಕೆ ಕೆಲವು ವಾರ್ನಿಂಗ್ ಸೈನ್ಸ್ ಬಗ್ಗೆನೂ ಲೇಖನ ಹೇಳುತ್ತಲ್ವಾ?
ಹೌದು. ಉದಾಹರಣೆಗೆ ಬರೀ ಫಾರ್ಮಲ್ ಆಗಿ good morning, good night message ಮಾತ್ರ ಬರೋದು. ಆಮೇಲೆ ಅವರು ಆನ್ಲೈನ್ ಇದ್ರೂ ನಮ್ಮ ಮೆಸೇಜ್ ನೋಡದೇ ಇರೋದು, ಅಥವಾ ನೋಡಿದ್ರೂ ಗಂಟೆಗಟ್ಲೆ ರಿಪ್ಲೈ ಮಾಡದೇ ಇರೋದು. ಇದೆಲ್ಲ ಒಂದ್ ರೀತಿ ಆಸಕ್ತಿ ಕಡಿಮೆ ಆಗ್ತಿರೋ ಸೂಚನೆ ಇರಬಹುದು.
ಹೌದು, ಇದು ತುಂಬಾ ನೋವಾಗತ್ತೆ.
ಇಂಥ ಸಂದರ್ಭ ಬಂದಾಗ ಲೇಖನ ಹೇಳೋದು ನೇರವಾಗಿ ಮಾತಾಡಿ ಅಂತ, ಸ್ಪಷ್ಟವಾಗಿ ಮಾತಾಡಿ ಅಂತ.
ಅಂದ್ರೆ ಕನ್ಫ್ಯೂಷನ್ ಅಲ್ಲಿ ಕೊರಗೋ ಬದಲ್ಗೆ?
ಹೌದು, ನೇರವಾಗಿ, ಆದ್ರೆ ಸೌಜನ್ಯದಿಂದ. ನಮ್ಮ ನಡುವೆ ಏನಾದ್ರೂ ಚೇಂಜ್ ಆಗಿದ್ಯಾ, ನಿನ್ನ ಇಂಟ್ರೆಸ್ಟ್ ಕಡಿಮೆ ಆಗಿದ್ಯಾ, ಏನಾದ್ರೂ ಬೇರೆ ವಿಷಯ ಇದೆಯಾ ಅಂತ ಕೇಳೋದು ಒಳ್ಳೇದು. ಅದರಿಂದ ಒಂದು ಕ್ಲಾರಿಟಿ ಸಿಗುತ್ತೆ.
ಸರಿ, ಈಗ ಮಾತಾಡ್ದಿ ಅಂತ ಇಟ್ಕೊಳ್ಳೋಣ. ಮಾತಾಡ್ದ ಮೇಲೂ ಪರಿಸ್ಥಿತಿ ಏನೂ ಬದಲಾಗಿಲ್ಲ, ಅವ್ರ ನಡವಳಿಕೆ ಹಂಗೆ ಇದೆ. ಆಗೇನ್ ಮಾಡೋದು?
ಅದು ಕಷ್ಟದ ನಿರ್ಧಾರ. ಆದ್ರೆ ಲೇಖನ ಹೇಳೋದು ತುಂಬಾ ಕ್ಲಿಯರ್ ಆಗಿದೆ. ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯಿಂದ ದೂರ ಆಗೋದೇ ಒಳ್ಳೇದು. ನಮ್ಮ ವ್ಯಾಲ್ಯೂ ಗೊತ್ತಿಲ್ದ, ನಮ್ಗೆ ಪ್ರಯಾರಿಟಿ ಕೊಡದ ಸಂಬಂಧದಲ್ಲಿ ಮುಂದುವರಿಯೋದ್ರಲ್ಲಿ ಅರ್ಥ ಇಲ್ಲ. ಅದು ನಮ್ಮ ಟೈಮ್, ನಮ್ಮ ಎಮೋಷನ್ಸ್ ಎಲ್ಲಾ ವೇಸ್ಟ್.
ನಿಜ. ಕೊನೆಗೆ ಲೇಖನ ಒಂದು ವಾರ್ನಿಂಗ್ ಕೂಡ ಕೊಡುತ್ತೆ. ನಮ್ಮನ್ನ ಗೌರವಿಸದ, ನಮ್ಮ ಬೆಲೆ ಗೊತ್ತಿಲ್ಲದ ವ್ಯಕ್ತಿಗೋಸ್ಕರ ನಾವು ಕಣ್ಣೀರಾಗ್ತಾ ಕೂತ್ರೆ
ನಿಜವಾದ ನಷ್ಟ ನಮಗೇ ಅಂತ. ಹೌದು, ನಮ್ಮ ಟೈಮ್, ಎನರ್ಜಿ, ಸೆಲ್ಫ್ ರೆಸ್ಪೆಕ್ಟ್ ಎಲ್ಲ ಕಳ್ಕೊಳ್ತೀವಿ. ಕೊನೆಗೆ ನಾವೇ ಮೂರ್ಖರ ಥರ ಕಾಣೋ ಪರಿಸ್ಥಿತಿ ಬರುತ್ತೆ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ತಗೋಬೋದಾದ ಮುಖ್ಯ ಅಂಶಗಳು ಅಂದ್ರೆ, ಸಂಬಂಧದಲ್ಲಿ ಟೈಮ್ಗಿಂತ ಪ್ರಯಾರಿಟಿ ಮುಖ್ಯ.
ಹೌದು, ನಮ್ಮ ಸ್ವಂತ ಮೌಲ್ಯವನ್ನ ನಾವು ಕಾಪಾಡ್ಕೋಬೇಕು.
ನೇರವಾದ ಮಾತುಕತೆ ತುಂಬಾ ಅಗತ್ಯ.
ಮತ್ತು ಕೆಲವು ಸಲ ಸಂಬಂಧದಿಂದ ಆಚೆ ಬರೋ ಧೈರ್ಯನೂ ಮಾಡ್ಬೇಕಾಗತ್ತೆ.
ಖಂಡಿತವಾಗ್ಲು ಯೋಚನೆ ಮಾಡಬೇಕಾದ ವಿಷಯಗಳಿವು.
ಸರಿ, ಹಾಗಾದ್ರೆ ಕೊನೆಯದಾಗಿ ಕೇಳುಗರು ಆಲೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ ನೋಡಿ. ಒಂದು ವೇಳೆ ನಾವು ನಮ್ಮ ಪ್ರಯಾರಿಟಿಗಳನ್ನ ಚೇಂಜ್ ಮಾಡಿದಾಗ, ಅಂದ್ರೆ ನಾವೇ ಬ್ಯುಸಿ ಆದಾಗ ಅಥವಾ ನೇರವಾಗಿ ನಮ್ಮ ಅನಿಸಿಕೆ ಹೇಳಿದಾಗ ಆ ಸಂಬಂಧ ಮುರಿದು ಬಿಟ್ಟು ಅಂದ್ರೆ, ಹಾಗಾದ್ರೆ ಆ ಬದಲಾವಣೆಗಳಿಗಿಂತ ಮುಂಚೆ ಆ ಸಂಬಂಧದ ಅಡಿಪಾಯ ನಿಜವಾಗ್ಲೂ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿತ್ತು?
ಬಹುಶಃ ಅದು ಮೊದಲೇ ಅಷ್ಟು ಸ್ಟ್ರಾಂಗ್ ಇರ್ಲಿಲ್ವಾ?
ಅದನ್ನ ಯೋಚಿಸ್ಬೇಕಾಗತ್ತೆ.